ಎಲ್ರಿಗೂ ನಮಸ್ಕಾರ. ಮಹಿಪತಿ ದಾಸರ ರಚನೆ. ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ಮೂರ್ಖನು ಗಿರಿರಾಜ ವಿಗಡ ಮುನಿವಾಸವಾಗಿ, ಮೂರ್ಖನು ಗಿರಿರಾಜ ವಿಗಡ ಮುನಿವಾಸವಾಗಿ ಲೆಕ್ಕಿಸಿ ಮದುವೆಯ ಮಾಡಿ ಕೊಡುವನಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ತಲೆಯೆಲ್ಲ ಜಟೆಯಂತೆ ಅದರೊಳಗೆ ಜಲವಂತೆ, ತಲೆಯೆಲ್ಲ ಜಟೆಯಂತೆ ಅದರೊಳಗೆ ಜಲವಂತೆ, ತಿಲಕ ಫಣಿಗೆ ಬಾಲ ಚಂದ್ರನಂತೆ, ಹೊಳೆವ ಕಿಡಿಗಣನಂತೆ ನಂಜು ಗೊರಳನಂತೆ, ಹೊಳೆವ ಕಿಡಿಗಣನಂತೆ ನಂಜು ಗೊರಳನಂತೆ, ಸಲೆರುಂಡ ಮಾಲೆಯ ಕೊರಳಿಗಾಕಿದನಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ಉರಗಾಭೂಷಣನಂತೆ ಭಸ್ಮಾಲೇಪನಂತೆ ಕರಿಯ ಚರ್ಮಾಂಬರ ಉಡುಗೆಯಂತೆ, ಉರಗಾಭೂಷಣನಂತೆ ಭಸ್ಮಾಲೇಪನಂತೆ ಕರಿಯ ಚರ್ಮಾಂಬರ ಉಡುಗೆಯಂತೆ, ತಿರಿದುಂಬುವವನಂತೆ ಬಿಳಿಯ ಮೈಯವನಂತೆ, ತಿರಿದುಂಬುವವನಂತೆ ಬಿಳಿಯ ಮೈಯವನಂತೆ, ನಿರುತಾಡಮರುಗ ಬಾರಿಸುವ ಜೋಗಿಯಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ಹಡೆದವಳಿಲ್ಲವಂತೆ ಎತ್ತನೇರುವನಂತೆ, ಹಡೆದವಳಿಲ್ಲವಂತೆ ಎತ್ತನೇರುವನಂತೆ, ಅಡವಿ ಗಿರಿಗಳಲ್ಲಿ ಇಪ್ಪನಂತೆ, ಒಡನೆ ಪುಲಿದೊಗಲಾದ ಹಾಸಿಗೆ ಇಹುದಂತೆ, ಒಡನೆ ಪುಲಿದೊಗಲಾದ ಹಾಸಿಗೆ ಇಹುದಂತೆ, ನುಡಿಗೊಮ್ಮೆ ರಾಮ ರಾಮ ಎಂಬ ಸ್ಮರಣಿಹುದಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ.
ಮಾರನ ರಿಪುವಂತೆ ಐದು ಮೋರೆಗಳಂತೆ, ಮಾರನ ರಿಪುವಂತೆ ಐದು ಮೋರೆಗಳಂತೆ, ಆರು ಇಲ್ಲದ ಪರದೇಶಿಯಂತೆ ಧಾರುಣಿಯೊಳುಗುರು ಮಹಿಪತಿ ಸುತ ಪ್ರಭು, ಧಾರುಣಿಯೊಳುಗುರು ಮಹಿಪತಿ ಸುತ ಪ್ರಭು ಭವತಾರಕ ಶಿವನೆಂದು ಮೊರೆ ಹೋಗಬೇಕಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ಮೂರ್ಖನು ಗಿರಿರಾಜ ವಿಗಡ ಮುನಿವಾಸವಾಗಿ ಲೆಕ್ಕಿಸಿ ಮದುವೆಯ ಮಾಡಿಕೊಡುವನಂತೆ. ಅಕ್ಕ ಅಕ್ಕ ಕೇಳೇ ನಿನ್ನ ತಪಸಿಯರೊಳಗೊಬ್ಬ ಮುಕ್ಕಣ್ಣ ಗೀವರಂತೆ, ಮುಕ್ಕಣ್ಣ ಗೀವರಂತೆ. ಹರೇ ಶ್ರೀನಿವಾಸ.